ಎಲ್ಲರಿಗೂ ನಮಸ್ತೆ. ಶ್ರೀ ಬಾಲೀಲಾ ಮಹಾಂತ ಶಿವಯೋಗಿಗಳ ತಪೋಭೂಮಿಯಾದ ಮುಳಗುಂದ, ಗದಗ ತಾಲೂಕಿನ ಮುಳಗುಂದದಲ್ಲಿ ದಿನಾಂಕ 3/6/2025 ಮಂಗಳವಾರದಿಂದ 6/6/2025 ಗುರುವಾರದವರೆಗೆ ಟೋಪ್ ಜಾತ್ರೆ. ವಿಶೇಷತೆ ಏನೆಂದರೆ ಸುಮಾರು 12 ವರ್ಷಕ್ಕೊಮ್ಮೆ ಆಗ್ತಕ್ಕಂಥ ಜಾತ್ರೆ. ಈಗಾಗಲೇ 2011ರಲ್ಲಿ ನಡೆದಂಥ ಈ ಒಂದು ಜಾತ್ರೆ ಬಹಳ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಎಲ್ಲ ರೀತಿಯ ಜ್ಞಾನ ದಾನಕ್ಕೆ ಹೆಸರಾಗಿರ್ತಕ್ಕಂಥ ಮುಳಗುಂದದಲ್ಲಿ ಅದ್ಧೂರಿಯಾದ ಜಾತ್ರೆಯನ್ನು ಮಾಡ್ತಾ ಇದ್ದೇವೆ. ಈ ಒಂದು ಜಾತ್ರೆಗೆ ಸುತ್ತಮುತ್ತಲಿನ ಎಲ್ಲ ಗ್ರಾಮದವರು ಆಗಮಿಸುವುದರಿಂದ ಜಾತ್ರೆಗೆ ಇನ್ನೂ ಹೆಚ್ಚಿನ ಮೆರುಗು ಬರುವಂತಹ ಸಮಯ ಇರುವುದರಿಂದ ಎಲ್ಲ ಸುತ್ತಮುತ್ತಲಿನ ಗ್ರಾಮದ ಸಹೋದರರಿಗೆ, ಸಹೋದರಿಯರಿಗೆ ಮತ್ತು ಎಲ್ಲ ನಾಗರಿಕರಿಗೂ ಮುಳಗುಂದ ಗ್ರಾಮದ ಸದ್ಭಕ್ತರ ಪರವಾಗಿ ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತಾ ಇದ್ದಾನೆ. ನಮ್ಮ ಜೊತೆಗೆ ತಾವು ಕೂಡ ಬಂದು ಈ ಒಂದು ಜಾತ್ರೆಯನ್ನು ಯಶಸ್ವಿಗೊಳಿಸಬೇಕಾಗಿ ಎಲ್ಲರಲ್ಲಿ ಕಳಕಳಿಯ ವಿನಂತಿಯಿಂದ ವಿನಂತಿಸಿಕೊಳ್ತಾ ಇದ್ದೇನೆ. ಧನ್ಯವಾದಗಳು.